ಹೇ ಪಾರ್ಥ, ಕೆಂಗಣಿಂದ ಕೆಕ್ಕರಿಸಿ ನೋಡಿ ನೀನು ನನ್ನನ್ನು ಗೆಲ್ಲಲಾರೆ.
ಹಾ. ಎಲ್ಲಿಂದ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯಾದ ನಿಂದಿಸಿದ ಮರುಕ್ಷಣವೇ ಆ ಶಕ್ತಿ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ.
ಹಾ. ಹಾ.
ಎತ್ತು ನಿನ್ನ ಗಾಂಡೀವ, ಹೂಡುವ ಪರಮಾತ್ಮನು ಕೊಟ್ಟ ಆ ಪಾಶುಪತಾಸ್ತ್ರ.
ಎಲ್ಲಿಂದ?
ಅವರಿವರನ್ನು ಗೆದ್ದೆ ಎಂಬ ಅಹಂಕಾರದಲ್ಲಿ ಮೆರೆಯುತ್ತಿರುವ ಮೂಢ.
ಮದಾಂಧ, ಅವರಿವರನ್ನ ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯೇಂದ್ರವನ್ನ ಭೇದಿಸಿ ರಣರಂಗದಲ್ಲಿ ವೀರ ವೀರ ವಿಹಾರ ಮಾಡಿದ ಅರ್ಜುನ, ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ?
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸುರದೋಳರ್ಜಿಸಿದ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಆ ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ಹಿಂದೆ ಕಾದು ಜಯ ತಂದಿತ್ತ ಯದುನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ಅಸಹಾಯ ಶೂರನ ಕ್ಷೀಣ ಬಲಾನು ಆರಡನೆಯ ಹೋರಾಡಿ ಪಶುಪತವಂ ಪಡೆದವನು ಅಗ್ರದೋಳ ವ್ಯಾಘ್ರ ಇವನು ಉಗ್ರ ತಾಪಿ.
ಓಹೋ, ಉಗ್ರ ಪ್ರತಾಪಿ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಎಳೆವಾಗ ಎಲ್ಲಿ ಅಡಗಿತ್ತೋ ಆ ನಿನ್ನ ಶೌರ್ಯ?